ಭವಾನಿ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳು. ನಮ್ಮ ರಾಜನಕುಂಟೆ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
Thanks sir.
ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತಿಯ ಎಲ್ಲ ಬ- ಸದಸ್ಯರಿಗೆ ಮತ್ತು ಜನತೆಗೆ ಏನು ಇಷ್ಟಪಡ್ತೀರಾ?
ಸರ್, ಮೊದಲಿಗೆ ನಾನು ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸರ್ಗೆ ಮತ್ತು ಅವ್ರ ಧರ್ಮಪತ್ನಿಯಾದ ವಾಣಿಶ್ರೀ ವಿಶ್ವನಾಥ್ ಮೇಡಮ್ಗೂ ನನ್ನ ಕೃತಜ್ಞತೆ ತಲುಪಿಸ್ತೀನಿ. ಯಾಕಂದರೆ ನಾನು ಎರಡು ಸಾವಿರದ ಆರರಿಂದ ಮೇಡಮ್ ಜಿಲ್ಲಾ ಪಂಚಾಯತಿಯಿಂದ ನಾನು ಅವ್ರ ಅವ್ರ ಜೊತೆ ಒಡನಾಟದಲ್ಲಿದ್ದು, ಅವರು ಒಬ್ಬ ಸರ್ಕಾರದ ಬರೋ ಯೋಜನೆಗಳನ್ನು ನನ್ನ ಜನಗಳಿಗೆ ಮುಟ್ಟಿಸೋದಲ್ಲಿ ಅವರು ಯಶಸ್ವಿಯಾಗಿ ನಾವು ನಿರಂತರವಾಗಿದ್ದೀವಿ. ಅವರು ಸರ್ಕಾರದ ಬರೋ ಯೋಜನೆಗಳು ಜನ ಮಹಿಳೆಯರಿಗೆ ಯಾವ ಥರ ಅವ್ರು ತಲುಪಿಸ್ಬೇಕು, ಆಮೇಲೆ ಪುರುಷರಿಗೂ ಸಹ ಯೋಜನೆಗಳನ್ನು ಹೇಗೆ ತಲುಪಿಸ್ಬೇಕಂತ ಅವ್ರು ಮಾರ್ಗದರ್ಶನ ಕೊಡ್ತಾಯಿದ್ರು. ಆ ಅಂದಿನಿಂದ ಎರಡು ಸಾವಿರದ ಆರರಿಂದ ಹಿಂದಿ ಇಂದಿನವರೆಗೂ ನಾನು ಅವರ ದರ್ಶನದಲ್ಲೇ, ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀನಿ, ಮುಂದೆ ನಡಿತೀನಿ. ಮೊದಲಿಗೆ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆಯನ್ನು ಹೇಳ್ತೀನಿ. ಎಲ್ಲರೂ ಸೇರಿ ನನ್ನ ಪಂಚಾಯತಿ ಅಧ್ಯಕ್ಷರು ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ನನ್ನ ಪಂಚಾಯತಿ ಅಭಿನಂದನೆಗಳು ಅವ್ರಿಗೆಲ್ಲರಿಗೂ ತಲುಪಿಸ್ತೀನಿ.
ಸೊ ಮೇಡಮ್, ತಾವು ಆರಂಭದಿಂದಲೂ ಮೇಡಮ್ ಅವರು ಒಡನಾಡಿಯಾಗಿ ಮಹಿಳೆ ಪರ ಹಲವಾರು ಕೆಲಸಗಳು ಮಾಡಿದ್ದೀರಾ, ಸದಸ್ಯರಾಗಿ ಕೆಲಸ ಮಾಡಿದ್ದೀರಾ. ಈಗ ಅಧ್ಯಕ್ಷ ಏನು ಕೆಲಸ ಮಾಡಬೇಕು ಅಂತ ಇದ್ದೀರಾ?
ಅದೇ ಸರ್, ಇವಾಗ ಇನ್ನೂ ಹೆಣ್ಮಕ್ಳಿಗೆ ಜನ ಮುಟ್ಟಿಸೋದ್ರಲ್ಲಿ ಯೋಜನೆಗಳಿದೆ. ಅದು ಅದನ್ನು ಎಮ್ ಎಲ್ ಎ ಸರ್ ಹತ್ರ ಕೇ ಮಾ ಕೇಳಿ ಊರಲ್ಲಿ ಯಾವ್ದಾರ ಕಾಮಗಾರಿಗಳು ಯಾವುದ್ಯಾವುದು ಇನ್ನೂ ಇದೆ ಅಂತ ತಿಳ್ಕೊಂಡು ಅದನ್ನು ಮುಂದುವರಿಸಿ ಇನ್ನೂ ನಾನು ಅನೇಕ ಯೋಜನೆಗಳನ್ನ ಮಹಿಳೆಯರಿಗೆ, ಪುರುಷರ ಮಹಿಳೆಯರಿಗೆ ಎಲ್ಲರೂ ಮುಟ್ಬೇಕಂತ ಅಂದ್ಕೊಂಡಿದ್ದೀನಿ, ಮುಟ್ಟಿಸ್ಬೇಕು ಅಂತ ತಿಳಿಸ್.
ಈಗ ತಾವು ಮ ಸದಸ್ಯರಾಗಿ ಮಹಿಳೆಯರಿಗೆ ಏನೇನು ಕೆಲಸ ಮಾಡಿದ್ದೀರಾ ಮೇಡಮ್?
ಮೊದಲೇ ನಾನು ಪಂಚಾಯತಿ ಆಯ್ಕೆ ಆಗಿರೋವಾಗ ಮೇಡಮ್ ಮುಖಾಂತರ ನಾನು ಕೇಳಿದ್ರು, ಟೈಲರ್ ಡ್ರೈವಿಂಗು ಮಹಿಳೆಯರು ಸ್ವಾವಲಂಬಿ ಇವರೇ ಕಾರು ಓಡಿಸೋದು ಕಲೀಲಿ ಅಂತ ನಮಗೆ ಫ್ರೀ ಡ್ರೈವಿಂಗು ಮೂರು ತಿಂಗಳು ನಮಗೆ ಫ್ರೀ ಡ್ರೈವಿಂಗು ಎಲ್ಲೆಲ್ಲೂ ಡಿ ಎಲ್ ಎರಡೂ ಮಾಡಿಸ್ಕೊಟ್ವಿ. ನಾವೆಲ್ಲ ಮಹಿಳೆಯರು ರಾಜನಕುಂಟೆಯಲ್ಲಿ ಅರವತ್ತು ಮಹಿಳೆಯರು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲ್ತ್ಕೊಂಡು ಕೆಲವರೆಲ್ಲ ಡ್ರೈವರಾಗಿ ಕ್ಯಾಬ್ ಓಡಿಸ್ತಾ ಇದ್ದಾರೆ. ಇನ್ನೂ ಕಲ್ ಕಲಿಸೋರು ಕಲ್ಸೋಣ ಅಂತಿದ್ದೀವಿ.
ಹೊಲಿಗೆ ಯಂತ್ರ ಕೊಟ್ಟಿದ್ದೀರಾ,
ಮತ್ತು ಟೈಲರಿಂಗ್ ಕ್ಲಾಸು ಅವ್ರಿಗೆ ಹೊಸ್ದಾಗಿ ಕಲಿಯೋರ್ಗೂ ಕಲಿಸ್ತಾ ಇದ್ದೀವಿ. ಮತ್ತು ಡಿಸೈನ್ ಬ್ಲೌಸ್ ಇವತ್ತು ತುಂಬ ಡಿಸೈನ್ ಬ್ಲೌಸ್ಗೆ ಬೇಡಿಕೆ ಇದೆ, ವರ್ಕ್ದೆಲ್ಲ ಬೇಡಿಕೆ ಇದೆ, ಅವರು ಕಲಿಸಿದ್ದೀವಿ, ಅವರು ಸ್ವಾವಲಂಬಿಗಳ ಬದುಕ್ತಾ ಇದ್ದಾರೆ. ಸೀರೆ ಕುಚ್ಚು ಸೀರೆ ಕುಚ್ಚೋದು ಆಲ್ರೆಡಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಮುಂದೆ ಹಿಂದೆ ಕೊಟ್ಟಿರೋರು ಅವರು ಅವರು ಮಹಿಳೆ ಮನೆಯಲ್ಲೇ ಕುತ್ಕೊಂಡು ಕುಚ್ಚು ಕಟ್ಕೊಂಡು ಅವರು ಸ್ವಾವಲಂಬಿಗಳ. ಬಿ ಜೆ ಪಿ ಮುಖಂಡವರು ಇದ್ದಾರೆ, ಜಯಣ್ಣ ಅವರು, ರಾಜಣ್ಣ ಅವರು, ಆಮೇಲೆ ಇವಾಗ ಇವರು ಚೊಕ್ನಳ್ಳಿ ವೆಂಕಟೇಶ್ ಸರು, ಆಮೇಲೆ ಮಂಜಣ್ಣ, ದಿಬ್ಬೂರ್ ಜ ಅಪ್ಪಯ್ಯಣ್ಣ, ಎಲ್ಲ ಮುಖಂಡರಿಗೂ ನಾನು ಅವ್ರಿಗೆ ಅಭಿನಂದನೆ ಹೇಳ್ತೀನಿ.
ಸದಸ್ಯರು.